ಹೋಗ್ಲೇಬಾರ್ದು ಅಂತ ಏನು ತಲೆಯಲ್ಲಿಲ್ಲ. ಸದ್ಯಕ್ಕೆ ಬೇಡ, ಮುಂದೆ ಅದೇ ಜೀವನ ಆಗ್ಬೋದು ನಮಗೆ, ಹೇಳಕ್ಕಾಗಲ್ಲ, ಗೊತ್ತಿಲ್ಲ.
ಹೌದು.
ಈಗ ಇಲ್ಲೇನೋ ಒಂದಷ್ಟು ನಡೀತಾ ಇದೆ, ಇಲ್ಲಿ ಏನು ನಡೀತಾ ಇಲ್ಲ, ನಮ್ಗೆ ವರ್ಕ್ ಆಗಲ್ಲ, ಇವನು ಬೇಡ ಅಂತ ರಿಜೆಕ್ಟ್ ಮಾಡಾದ್ಮೇಲೆ ಆಮೇಲೆ ಒಂದಷ್ಟು ಸೀರಿಯಲ್ ಮಾಡೋಣ. ಈಗ ಸೀರಿಯಲ್ ಮಾಡೋರು ಇದ್ದಾರೆ, ಅವ್ರ ಪಾಡಿಗೆ ಮಾಡ್ತಾರೆ, ನಾವು ಆ ಸಂದರ್ಭ ಬಂದಾಗ ಮಾಡೋಣ ಅನ್ನೋ ಥರ ತಲೆಯಲ್ಲಿ ಹೋಗ್ತಾ ಇತ್ತು. ಹಾಗಾಗಿ ಯಾವುದನ್ನು ಒಪ್ಕೊಂಡಿಲ್ಲ ಸದ್ಯಕ್ಕೆ. ಮುಂದೊಂದು ದಿನ ಸೀರಿಯಲ್ಗೆ ಹೋಗ್ಬೇಕಾಗ್ಬೋದು, ಗೊತ್ತಿಲ್ಲ.
ಹಿಂಗ್ ಮಾಡ್ತಾ ಇದೆಯಾ ಅಂತ ಈಗಿನ ಹುಡುಗರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್ ರಂಗಭೂಮಿಗೆ ಬರೋರಿಗೆ?
ಇಲ್ಲ, ನಾನು ಹೇಳೋದು ನಿನ್ನ ಬೇಸಿಕ್ ಎಜುಕೇಷನ್ ಆಗಬೇಕು. ಓಡ್ ಬಂದ್ಬಿಡಬೇಡಿ, ಸೆಕೆಂಡ್ PUCಲೇ ಫೇಲ್ ಆಗಿಬಿಟ್ಟು ಬರಬೇಡಿ, ಅಥವಾ ರಂಗಭೂಮಿಗೋಸ್ಕರ ಫೇಲ್ ಆಗಬೇಡಿ. ತುಂಬ ಜನ SLCಲಿ ಫೇಲ್ ಆಗ್ತಾರೆ. ನನಗೆ ಮುಂದೆ ಪಾಸ್ ಆದರೆ ಮನೆಯಲ್ಲಿ PUC ಮಾಡು ಅಂತಾರೆ ಅಂದ್ಬಿಟ್ಟು ಫೇಲ್ ಆಗಿಬಿಟ್ಟು ಬೇಕು ಅಂತಲೇ ಫೇಲ್ ಆಗಿ ರಂಗಭೂಮಿಗೆ ಬರೋರು ತುಂಬ ಜನ ಇದ್ದರು ನಾವು ನೋಡಿದಾಗ. ಸೊ ಅಥವಾ ಬೇರೆ ಡಿಸ್ಕನೆಕ್ಟ್ ಮಾಡೋದು, ಡಿಸ್ಕಂಟಿನ್ಯೂ ಮಾಡೋದು, ಯಾವುದನ್ನು ಇಂಜಿನಿಯರಿಂಗ್ ಇರ್ಬೋದು ಅಥವಾ ಡಿಗ್ರಿ ಇರ್ಬೋದು, ಇದೆಲ್ಲ. ನಾನು ಹೇಳೋದು ಇವತ್ತಿನ ಯೂಸ್ಗೆ ನನ್ನ ಇದು ಅನಿಸಿಕೆ, ನೀವು ಒಂದಷ್ಟು ಓದ್ಕೊಳ್ಳಿ ಅಂತ. ಅಂದರೆ ಯಾವುದನ್ನು ನಿಮ್ಮ ರೆಗ್ಯುಲರು ನಿಮ್ಮದು ಸಿಲೆಬಸ್ ಅಲ್ಲ, ನಿಮ್ಮದು ಸ್ಟಡೀಸ್ ಏನಿದೆ ಕಾಲೇಜ್ರದ್ದು ಅಕಾಡೆಮಿಕಲಿ, ಅದನ್ನು ಬಿಟ್ಟು ಹೊರತಾಗಿ ನೀನು ಏನು ಓದ್ತಿದ್ಯಾ ಅಂತ. ಅಥವಾ ಒಬ್ಬ ತೇಜಸ್ವಿ ಅವ್ರದ್ದು ಬುಕ್ಸ್ ಇರ್ಬೋದು, ಅಥವಾ ಭೈರಪ್ಪ ಅವ್ರದ್ದು ಇರ್ಬೋದು, ಅಥವಾ ಇನ್ನು ಬೇರೆ ಬೇರೆ ಸಾಕಷ್ಟು ಸಾಹಿತ್ಯ ಇದೆ, ಕುವೆಂಪು ಅವರಿಂದ ಹಿಡಿದು ಬೇಂದ್ರೆ ಅವರಿಂದ ಹಿಡಿದು, ನೀನು ಏನು ಓದ್ಕೊಂಡಿದೀಯಾ ಅಂದರೆ ನಮಗೊಂದಷ್ಟು ಆಗಿನ ಕಾಲದಲ್ಲಿ ಫೀಡ್ಬ್ಯಾಕ್ ಇತ್ತು, ಈ ಬುಕ್ ಓದು, ಇದು ಓದು, ಇದು ಓದು, ಒಂದಷ್ಟು ಬುಕ್ ತರಿಸ್ಕೊಳ್ಳೋ ಹುಚ್ಚಿತ್ತು. ಫ್ರೀ ಟೈಮಲ್ಲೆಲ್ಲ ಓದೋದು, ಓ ಈ ಥರ ಬರೀತಾರೆ, ಈ ಥರ ಸಾಹಿತ್ಯ ಇದೆಯಾ, ಇದರ ಅರ್ಥ ಇದಾ, ಈ ಪದ ಬಳಕೆ ಹಿಂಗಾಗುತ್ತಾ ಅಂದರೆ ಕನ್ನಡಕ್ಕೆ ಅದರದ್ದೇ ಆದ ಶಕ್ತಿ ಇದೆಯಲ್ಲ ಹಂಗ ಹಳೇ ಕನ್ನಡದ್ದು, ಅದನ್ನು ಈ ಕನ್ನಡ ಈ ತೇಲ್ಸ್ಕೊಂಡು ಹೋಗೋ ಕನ್ನಡ ಅಲ್ವಲ್ಲ. ನಾಟಕ ಬರೀಬೇಕು ಅಂದ್ರೆ ಅದರದ್ದೊಂದು ಆಳ ಇದೆ, ಅದಕ್ಕೆ ಅಧ್ಯಯನ ಬೇಕಾಗತ್ತೆ. ಆ ಅಧ್ಯಯನನೇ ಇಲ್ವೇನೋ ಅಂತ ನನಗೆ ಇವತ್ತಿನ ಯುವಕರಿಗೆ.
ಯುವಕರಿಗೆ
ಓದೋದು ಅಂದರೆ ಇವತ್ತಿಂದ ಅವ್ರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಟೆಕ್ನಾಲಜಿ, ನನಗೆ ಕ್ಯಾಮರಾ ಗೊತ್ತು, ಫ್ರೇಮಿಂಗ್ ಗೊತ್ತಿದೆ, ಕಲರ್ ಟೋನ್ ಗೊತ್ತು, ಅಥವಾ ಮ್ಯೂಸಿಕ್ ಗೊತ್ತು, ಇದು ಹಿಂಗಿಟ್ರೆ ಹಿಂಗಾಗತ್ತೆ, ಇದು ಯಾವುದೋ ಕೊರಿಯನ್ ಸಿನಿಮಾ ನೋಡಿದ್ದೀನಿ ಅಥವಾ ಇನ್ನೊಂದು ನೋಡಿದ್ದೀನಿ, ಇನ್ನೊಂದು ಇಂಗ್ಲೀಷ್ ಸಿನಿಮಾ ನೋಡಿದ್ದೀನಿ, ಅಲ್ಲಿ ಈ ಥರ ಸೀನ್ ಇಟ್ಟಿದ್ದಾರೆ, ನಾನು ಹಿಂಗೆ ಮಾಡ್ತೀನಿ, ಇವೆಲ್ಲ ಆಮೇಲೆ ನಿನ್ನ ಡೆಪ್ತು ಗೊತ್ತಾಗೋದು ನಿನ್ಗೊಂದಷ್ಟು ಅಧ್ಯಯನ ಆದರೆ ಅಂತ ನನಗನ್ಸೋದು. ಇವಾಗ ರಕ್ಷಿತ್ ಶೆಟ್ಟಿ ಅವ್ರನ್ನ ತಗೊಂಡ್ರೆ, ರಕ್ಷಿತ್ ಸರ್ನ ಓದ್ಕೊಂಡಿದ್ದಾರೆ ಅವರು, ರಿಷಬ್ ಸರ್ನ ತಗೊಂಡ್ರೆ ಓದ್ಕೊಂಡಿದ್ದಾರೆ, ರಾಜ್ ಬಿ ಶೆಟ್ಟಿ ಓದ್ಕೊಂಡಿದ್ದಾರೆ, ಅಥವಾ ಸುದೀಪ್ ಸರ್ ಇರ್ಬೋದು, ದೊಡ್ಡ ದೊಡ್ಡ ನಟರು ಯಾರೇ ಇರ್ಬೋದು, ಶಿವಣ್ಣ ಒಂದಷ್ಟು ಅದ್ರದ್ದು ಆಳ ಅಧ್ಯಯನ ಆಗಿದೆ ಅಂತ ನನಗೆ. ಅಥವಾ ಹೇಮಂತ್ ರಾವ್ ಅಂತ ನಿರ್ದೇಶಕರು ಇರ್ಬೋದು. ಈ ನಮ್ಗೇನು ಅನ್ಸ್ಬಿಡುತ್ತೆ, ಅವ್ರು ಏನೋ ಗೆದ್ದುಬಿಟ್ಟಿದ್ದಾರೆ, ಈಸಿ ರಂಗಭೂಮಿಗೆ ಬಂದ್ಬಿಡ್ತೀನಿ, ಅಲ್ಲಿಂದ ಸಿನಿಮಾಗೆ ಜಂಪ್ ಆಗ್ಬಿಡ್ತೀನಿ.
ನಿನ್ನ ಬೇಸಿಕ್ ಏನಿದೆ ಅಥವಾ ನಿಮ್ಮದು ಟೀನೇಜು ಅಥವಾ 18ಕ್ಕೆ ನಾಟಕಕ್ಕೆ ಬರ್ತೀಯಾ ಅಥವಾ 15ಕ್ಕೆ ಬರ್ತೀಯಾ ನೀನು 15ನೇ ವರ್ಷಕ್ಕೆ, ಅಲ್ಲಿಂದನೇ ಒಂದು ಬುಕ್ ಇಟ್ಕೊಂಬಿಡು ಜೋಳಿಗೆಲಿ ಅಥವಾ ನಿಮ್ಮ ಶೆಲ್ಫಲ್ಲಿ, ಅದನ್ನೊಂದಷ್ಟು ಓದ್ಕೊಳ್ಳಿ, ಅದರದ್ದು ಒಂದಷ್ಟು ಚರ್ಚೆ ಆಗಲಿ, ಸಂವಾದ ಆಗಲಿ, ನಿಮ್ಮ ನಿಮ್ಮ ಸರ್ಕಲಲ್ಲೇ ಹೇಳಿದ್ದು ನಾನು, ಅಂದರೆ ಫ್ರೆಂಡ್ ಸರ್ಕಲಲ್ಲಿ. ಅವಾಗೇನಾಗುತ್ತೆ, ನಿನ್ನ ಥಾಟ್ ಪ್ರೋಸೆಸ್ ಎಲ್ಲ ಒಂದು ಫೋಕಸ್ಡ್ ಆಗುತ್ತೆ. ಒಂದು ಸಬ್ಜೆಕ್ಟ್ ತೊಗೊಂಡ್ರೆ ಚರ್ಚೆ ಮಾಡೋಷ್ಟು ಶಕ್ತಿ, ಮಾತುಗಳು ನಿನಗೆ ಶುರು ಆಗುತ್ತೆ. ನಿನಗೆ ಆ ಭಾಷೆನೇ ಬರ್ತಿಲ್ಲ, ಇನ್ನು ಮಾತೇ ಇಲ್ಲ, ಏಕ್ದಮ್ ಜಂಪ್ ಆಗ್ಬಿಡ್ತೀಯ ನೀನು ಸೀರಿಯಲ್, ಸಿನಿಮಾದಲ್ಲಿ ಅಥವಾ ನಾಟಕಗಳಲ್ಲಿ ಪಾತ್ರ ಮಾಡೋಕ್ಕಾಗತ್ತಾ ನಿನಗೆ ಅಂತ. ಈಗ ಒಬ್ಬ ನಟ 15 ವರ್ಷಕ್ಕೆ ಅಥವಾ 16 ವರ್ಷಕ್ಕೆ ಅಥವಾ 18ಕ್ಕೆ ಬಂದ ಅಂದ್ಕೊಂಡ್ರೆ ರಂಗಭೂಮಿಗೆ ಯಾವುದೋ ಮೇಜರ್ ಕ್ಯಾರೆಕ್ಟರ್ ಸಿಕ್ಬಿಟ್ರೆ, ಆ ಪಾತ್ರ ಗಿಟ್ಟಿಸ್ಕೊಂಡ್ರೆ ಅವನು ನಿಮ್ಮ ಪಾತ್ರದ ಬಗ್ಗೆ ಏನಾದ್ರು ಮಾತಾಡಿ ಅಂದರೆ ಮಾತಾಡುವಷ್ಟು ಕೆಪಾಸಿಟಿ ಇಲ್ಲ, ಆ್ಯಕ್ಟಿಂಗ್ ಮಾಡಿಬಿಟ್ಟಿದ್ದಾನೆ. ಅವನಿಗೆ ಒಂದು ಇಂಟರ್ವ್ಯೂ ಎಲ್ಲ ಅಥವಾ ಇನ್ನೊಂದೆಲ್ಲೋ ಒಂದು ಮಾತಾಡುವಷ್ಟೇ ಅವನಿಗೆ ಆ ಜ್ಞಾನಾರ್ಜನೆನೇ ಇಲ್ಲ. ಅಲ್ಲೇನು ಮಾಡಿದಾನೆ, ಡೈಲಾಗ್ ಒಪ್ಸಿದಾನೆ, ಪರ್ಫಾರ್ಮ್ ಮಾಡಿದಾನೆ. ನೀನು ಏನೇ ಮಾತು ಬರಬೇಕು, ಒಂದು ಸಂವಾದ ಮಾಡಬೇಕು, ಅದರ ಚರ್ಚೆ ಆಗಬೇಕು, ಪ್ರಪಂಚದ ಬಗ್ಗೆ ನಾಲೆಡ್ಜ್ ಅದನ್ನ ನಾನು ಹೇಳ್ತಿರೋ ಸಿಂಪಲ್ ಆಗಿ, ಅದನ್ನು ತಿಳ್ಕೊಳ್ಳೋದೇ ಹೋಗ್ತಿಲ್ವೇನೋ ಅಂತ ನನಗನ್ಸ್ತಾ ಇರೋದು ಇವತ್ತಿನ ನ್ಯೂಸು. ಮೊಬೈಲ್ ಬಿದ್ದುಬಿಟ್ಟು ಅಥವಾ ಇನ್ನೊಂದು ಬೇರೆ ಚಟಗಳಿಗೆ ಬಿದ್ದು ಅಥವಾ ಬೇರೆ ಬೇರೆ ಇದಕ್ಕೆ ನಾವು ಈ ಸಾಹಿತ್ಯ ಓದ್ತಾ ಇಲ್ಲ. ಯಾವುದೇ ಸಾಹಿತ್ಯ ಇರಲಿ, ಓದ್ಕೊಳ್ಳಿ ಓದ್ಕೊಳ್ಳಿ ಓದ್ಕೊಳ್ಳಿ, ಬುಕ್ಕು ಬಿಟ್ಟು ಹೋಗಬೇಡಿ. ನಿಮ್ಮ ಜೊತೆ ಒಂದು ಬುಕ್ ಇರಲಿ, ಕಾರಲ್ಲಾಗಲಿ ಮನೆಯಲ್ಲಾಗಲಿ ರೂಮಲ್ಲಾಗಲಿ. ಫ್ರೀ ಟೈಮಲ್ಲಿ ಬುಕ್ಸ್ ಓದಿ, ದಿನಕ್ಕೊಂದು 10 ಪೇಜ್ ಓದಿ ಸಾಕು, ಏನೋ ಒಂದು ನಾಲೆಡ್ಜ್ ಸಿಗ್ತಾ ಹೋಗುತ್ತೆ. ಅವರು ಬರ್ದಿರೋರು ಸುಮ್ಮನೆ ದಡ್ರಲ್ವಲ್ಲ, ಅದ್ಭುತವಾಗಿ ಬರೆದಿರ್ತಾರೆ, ಅದು ಏನೇನೋ ಓದ್ಕೊಂಡಿರ್ತಾರೆ, ಇಡೀ ಪ್ರಪಂಚ ಜ್ಞಾನ ಇರುತ್ತೆ, ಅಥವಾ ಅವ್ರ ರಾಜ್ಯದ ಜ್ಞಾನ ಇರುತ್ತೆ, ಅಥವಾ ಒಂದು ಪರಿಸರದ ಜ್ಞಾನ ಇರುತ್ತೆ, ಇನ್ನೊಂದು ಯಾವುದೋ ಒಂದು ಜನಾಂಗದ ಬಗ್ಗೆ ತಿಳ್ಕೊತೀವಿ, ಎಷ್ಟು ವಿಚಾರಗಳು ತಿಳ್ಕೊಳಕ್ಕೆ ಸಾಧ್ಯ. ಅದನ್ನು ಮಾಡಿ ಆಮೇಲೆ ಒಂದಷ್ಟು ತಿಳ್ಕೊಂಡ್ಮೇಲೆ ರಂಗಭೂಮಿಗೆ ಎಂಟ್ರಿ ಆಗಿ ಅಲ್ಲೊಂದಷ್ಟು ನಿಮ್ಮನ್ನು ತಿತ್ತಾ ತೀಡ್ತಾ ಹೋಗುತ್ತೆ ರಂಗಭೂಮಿ. ಒಂದು ವ್ಯಕ್ತಿಯಾಗಿ ನಿಮ್ಮ ನಿರ್ಮಾಣ ಮಾಡುವಂಥ ಶಕ್ತಿ ರಂಗಭೂಮಿಗಿದೆ. ಆ ಪೂರ್ತಿ ಒಬ್ಬ ವ್ಯಕ್ತಿಯಾಗಿ ನೀವು ನಿಮ್ಮ ಕಾಲ ಮೇಲೆ ನಿಲ್ಲೋದಕ್ಕೆ ಎಲ್ಲನೂ ರಂಗಭೂಮಿ ಒದಗಿಸುತ್ತೆ. ಜೊತೆಗೆ ನಿಮ್ಗೆ ಇಲ್ಲಿ ಎಜುಕೇಷನ್ ಮುಗ್ದಿರುತ್ತೆ, ಇದೊಂದಷ್ಟು ನಾಲೆಡ್ಜ್ ಇರುತ್ತೆ, ಈ ಬೇಸಿಕ್ ಒಂದಷ್ಟು ಸಿಕ್ಕತ್ತೆ. ಒಬ್ಬ ಪೂರ್ಣ ಪ್ರಮಾಣದ ನಟ ಅಥವಾ ನಿರ್ದೇಶಕನಾಗುವಂಥ ಶಕ್ತಿ ನಿನಗೆ ಸಿಗತ್ತೆ. ಓಡ್ ಬರಬೇಡಿ, ಮನೆಯವ್ರನ್ನೆಲ್ಲ ಧಿಕ್ಕರಿಸ್ಕೊಂಡು ಇನ್ನೊಂದೇನೋ ಮಾಡಿ ಇಲ್ಲಿ ಯಾವುದೋ ಚಟಗಳಿಗೆ ಬಿಟ್ಬಿಡ್ತೀರಿ ಬೇಗ. ಆ ಟೀನೇಜಿಗೆ ಚಟಗಳು ಜಾಸ್ತಿ ಆಗ್ಬಿಡ್ತವೆ. ರಂಗಭೂಮಿಲಿ ಅದೇ ತೊಂದರೆ ಕೊಡ್ತಿರೋದು. ನಾಟಕ ಮಾಡ್ತಿದ್ದಾನೆ ಅಂದರೆ ಅವನೊಂದು ಸಿಗರೇಟ್ ಸೇದಬೇಕು, ಒಂದು ತಟ್ಟಿ ಹೊಡೆದ್ಬಿಡ್ಬೇಕು ರಾತ್ರಿ, ಎಲ್ಲ ಚಟಗಳು ಬೇಗ ಸಿಕ್ಬಿಡ್ತವೆ. ಯಾಕಂದರೆ ಅಲ್ಲಿ ಚಪ್ಪಾಳೆ ಹೊಡೆದಿರ್ತಾರೆ ಸ್ಟೇಜ್ ಮೇಲೆ, ಏನೋ ನಾಟಕನ ನೀನು ಸೀರಿಯಲ್ ಮಾಡ್ತಾ ಇದೀಯ ಅಂದರೆ ಇನ್ನೂ ಚಟಗಳು ಜಾಸ್ತಿ. ಅದೇನೋ ಗೊತ್ತಿಲ್ಲ, ಅದೊಂದು ವೀಕ್ನೆಸ್ ಏನೋ ನಮಗೆ. ಆ ಮೈಂಡಲ್ಲಿ ಕಂಟ್ರೋಲ್ ತಗೊಳ್ಳೋದು ಯಾವುದು.
ನಾವು
ನಿಮಗೆ ಆ ಥರದ್ದು ಯಾವುದು ಚಟಗಳಿಗೆ?
ಖಂಡಿತ ಬಿದ್ದಿದ್ದೀವಿ, ನಾವೇನು ಒಳ್ಳೆಯವರು ಅಂತ ಹೇಳಲ್ಲ, ಅದೆಲ್ಲ ಹಾಗೇ ಬಂದಿರೋದು. ನಾನಿವಾಗ ಇಲ್ಲಿ ಬೋಧನೆ ಮಾಡ್ತಿದ್ದೀನಿ ಕೂತ್ಕೊಂಡು, ಅಂದರೆ ಮುಂದಿನವ್ರು ಹಂಗೆ ಆಗೋದು ಬೇಡ.
ಕರೆಕ್ಟ್.
ಹೇ ನಾನು ಏನು ಮಾಡಿಲ್ಲ ಸರ್, ಸಾಚ ಸಾರ್ ಅಂತ ಹೇಳ್ಕೊಳ್ಳೋದೇ ಇಲ್ಲ. ಎಲ್ಲರದ್ದು ಏನೇನು ಪ್ರೋಸೆಸ್ ಆಗಿದೆ ನಮಗೂ ಆಗಿದೆ, ಅದೆಲ್ಲಕ್ಕೂ ದಾಸರಾಗಿ ಆಚೆ ಬಂದಿರೋದು. ಅದು ಲೈಫ್ ಕಂಡುಕೊಳ್ತಾ ಇದ್ದೀವಿ. ಲೈಫಲ್ಲಿ ಯಾವುದು ರಿಯಲ್ಲು ಅಥವಾ ರೀಲು ಅರ್ಥ ಆಗ್ತಾ ಹೋಗುತ್ತೆ.
ಬಹುಶಃ ನೀವು ಯೋಗ ಸೇರಿದ ಮೇಲೆ ಬಹುಶಃ ಇವೆಲ್ಲನೂ ಬಿಟ್ಟು ಅಲ್ವಾ ಸರ್?
100% ಖಂಡಿತ.
ನನಗೆ ಹಂಗೆ ಅನ್ನಿಸ್ತು.
ಅದು ಯೋಗ ಅದೊಂದು ಆಧ್ಯಾತ್ಮ, ನಿಮಗೆ ಆ ಮಜಲೇ ಬೇರೆ.
ಹೌದು.
ಅಂದರೆ ಅದು ಒಬ್ಬೊಬ್ಬರು ಒಂದೊಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಮಾತಾಡ್ತಾರೆ. ಕೆಲವರಿಗೆ ಯೋಗ ಇಷ್ಟನೇ ಆಗದೆ ಇರ್ಬೋದು.
ಹೌದು.
ಸರ್ ಬೋರು ಸರ್, ಆ ಉಸಿರಾಟ ಯಾವನಿಗೆ ಬೇಕು, ಆ ಕೈಕಾಲು ನೋಯಿಸ್ಕೊಂಡು ಜಿಮ್ಗೆ ಹೋಗ್ಬಿಟ್ಟು ಎತ್ತಿದ್ರೆ ಏನು ಮಜಲಿರುತ್ತೆ, ಅದು ಮಜಾ ಸರ್. ನಿಮ್ಮದು ಮುಖನೇ ಸಾಫ್ಟ್ ಆಗ್ಬಿಡುತ್ತೆ ಸರ್ ಯೋಗಕ್ಕೆ ಹೋಗ್ಬಿಟ್ರೆ. ನಿಮ್ಮನ್ನು ಯಾರು ಆಮೇಲೆ ಸಿನಿಮಾಗೆ ತಗೊಳ್ಳಲ್ಲ, ತುಂಬ ಸಾಫ್ಟ್ ಆಯಿತು ಅಂತಾರೆ ಫೇಸು. ಜಿಮ್ಗೆ ಹೋಗಿ ಒಂದು ರಫ್ ಇದು ಬರಲಿ ಸರ್, ಬೇಡ ಗೊತ್ತಿಲ್ಲ, ಅದು ಒಬ್ಬೊಬ್ಬರದ್ದು ಒಂದೊಂದು ಪರ್ಸೆಪ್ಷನ್ನು ಅಲ್ವಾ. ನಾವು ಇಷ್ಟಪಟ್ಟಿದ್ದೀವಿ, ಆರೋಗ್ಯ ಚೆನ್ನಾಗಿದೆ ಅನಿಸ್ತಾ ಇದೆ, ಎಲ್ಲೋ ಒಂದು ಕಡೆ ಮೈಂಡ್ ಸ್ಥಿಮಿತದಲ್ಲಿದೆ ಅನಿಸ್ತಾ ಇದೆ, ತುಂಬ ಅಬದ್ಧಗಳನ್ನೆಲ್ಲ ಮಾತಾಡಲ್ಲ ಅಥವಾ ಮಾತಾಡುವಂಥ ಕಲ್ಪನೆನೂ ಇಲ್ಲ. ಎಲ್ಲಿ ಯಾವ ಸಂದರ್ಭದಲ್ಲಿ ಹೆಂಗೆ ಸಿಚುವೇಶನ್ ಹ್ಯಾಂಡಲ್ ಮಾಡಬೇಕು ಅನ್ನೋದಷ್ಟು ಶಕ್ತಿ ಯೋಗ ಕೊಟ್ಟಿದೆ. ಇನ್ನು ಜೀವನ ಕ್ರಮ ತಿಳಿಸ್ತಾ ಇದೆ, ಅದು way of life. Yoga it's a way of life ಅಂತಾರೆ. ಅದೊಂದು ಜೀವನ ಕ್ರಮ, ಅದೇನೋ ಒಂದು ವಿದ್ಯೆ ಅಲ್ಲ. ನೀವು ಹೇಗೆ ಊಟ ತಿಂಡಿ ಮಾಡ್ತೀರೋ ಅದು ಒಂದು ಜೊತೆಗೆ ಅದು. ಆ ಥರ ಮೇ ಬಿ ನೀವು ಹೇಳ್ದಾಗೆ ಅದೊಂದು ನಮಗೆ ಪ್ಲಸ್ ಆಗಿದೆ.
ಪ್ಲಸ್ ಆ ಸಂದರ್ಭದಲ್ಲಿ ಸಿಕ್ಕಿರೋದ್ರಿಂದ.
ಅದೊಂದು ಹೌದು ಹೌದು ಖಂಡಿತ ಸರ್. ಒಬ್ಬೊಬ್ಬರು ಒಂದೊಂದರಿಂದ ಪ್ಲಸ್ ಆಗ್ತಾರೆ, ಒಂದೊಂದು ಶಕ್ತಿ ತಗೊಂಡಿರ್ತಾರೆ, ಅವ್ರದ್ದೇ ಆದಂಥ ಜೀವನ ಕ್ರಮ ಇರುತ್ತೆ. ಹಾಗಂತೇಳಿ ಯೋಗ ಮಾಡದೇ ಇರೋರೆಲ್ಲ ಪೆದ್ರು ಅಥವಾ ಅವ್ರಿಗೆ ನಾಲೆಡ್ಜ್ ಇಲ್ಲ ಅಥವಾ ಅವ್ರ ಆರೋಗ್ಯನೇ ಸರಿ ಇಲ್ಲ ಅಂತ ಹೇಳೋದೇ ತಪ್ಪು.
ಹ್ಮ್.
ಯೋಗದಲ್ಲಿ ಇದ್ದವರೆಲ್ಲ ಆರೋಗ್ಯವಾಗಿದ್ದಾರೆ ಅನ್ನೋದು ತಪ್ಪು.
ಹೌದು.
ಯೋಗನ ಹೇಗೆ ನಿನ್ನ ಜೀವನಕ್ಕೆ ಅಳವಡಿಸ್ಕೊಳ್ತಿ, ಹಾಗಂತ ಹೇಳಿ ನೀನು ಯೋಗ ಮಾಡ್ತೀಯ ಅಂದ್ರೆ ಆಧ್ಯಾತ್ಮದಲ್ಲಿ ಇದ್ದು ಮೂರೊತ್ತು ಹೆಂಡತಿ ಮಕ್ಕಳನ್ನ ಮರೆತು ಧ್ಯಾನದಲ್ಲೇ ಕುತ್ಕೊಂಡಿದ್ದೆ
ಕಳಿಸ್ಬಿಡ್ತಾರೆ ಊರಿಗೆ, ನೀವು ಕಾಡಿಗೆ ಹೋಗ್ಬಿಡು ಗುರು.
ಅಲ್ಲ, ಅದು ಮಾಡಬಾರ್ದು. ನಿನ್ನ ಈ ಲೌಕಿಕ ಜೀವನದಲ್ಲಿ ಇತ್ಕೊಂಡೇನೆ, ಹೆಂಡತಿ ಮಕ್ಕಳ ಜೊತೆ ಇದ್ದೇನೆ, ಸಾಂಸಾರಿಕವಾಗಿದ್ದೇನೆ, ನೀನೆಲ್ಲ ಸಾಧನೆ ಮಾಡಬೇಕು.
ಹ್ಮ್.
ಎಲ್ಲರ ಜೊತೆ ಇಲ್ಲದೆ ಮಾಡಿದವ್ರು ಇದ್ದಾರೆ, ಅವ್ರು ಮಹಾತ್ಮರು ಇದ್ದಾರೆ. ನಾನು ಹಾಗಂತ ಹೇಳಿ ಅವ್ರನ್ನೆಲ್ಲ ಆಡ್ಕೊಳ್ಳೋದಂತಲ್ಲ, ಅವ್ರದ್ದು ಬ್ಲೆಸ್ಸಿಂಗ್ಸಲ್ಲೇ ನಾವಿರುವಂಥದ್ದು. ಮದುವೆನೇ ಆಗದೆ ಸಂತರಾಗಿದ್ದು ಸಾಕಷ್ಟು ಸಾಧನೆ ಮಾಡಿ ಹಿಮಾಲಯದಲ್ಲೋ ಇನ್ನೊಂದೆಲ್ಲೋ ಬೇರೆ ಬೇರೆ ಸಾಕಷ್ಟು ಋಷಿ ಮುನಿಗಳಿಂದ ಹಿಡಿದು ಮಹಾತ್ಮರು ತುಂಬ ಜನ ಇದ್ದಾರೆ. ಅವರು ಮದುವೆ ಎಲ್ಲ ಬೇಕು ಅಂತಿಲ್ಲ. ಹಾಗಂತೇಳಿ ಅವ್ನು ಮದುವೆ ಆಗಿಲ್ಲ ಅಂತ ನಾನು ಮದುವೆ ಆಗದೆ, ಅಥವಾ ಮದುವೆ ಆಗಿ ಸಂಸಾರ ಬಿಟ್ಟು ನಾನು ಸನ್ಯಾಸಿ ಥರ ಇರ್ತೀನಿ ಅಂತ ಗಡ್ಡ ಬಿಟ್ಕೊಂಡು ಇನ್ನೊಂದು ಮಾಡಿ ಈ ಥರದ್ದು ಮಾಡೋದು ಏನೋ ತಪ್ಪು ಅನ್ಸುತ್ತೆ. ಅಥವಾ ನಿನಗೆ ಆ ಶಕ್ತಿ ಇದ್ರೆ ಮಾಡು, ಅಥವಾ ಯಾರಿಗೂ ತೊಂದರೆ ಕೊಟ್ಟು ಮಾಡಬೇಡ, ಅವ್ರನ್ನೆಲ್ಲ ಸಿಕ್ಕಾಕ್ಸ್ಕೋಬೇಡ. ಮದುವೆ ಆಗಿದೆಯಾ, ಅವ್ರನ್ನ ನಡ್ಸೋದನ್ನ ಜವಾಬ್ದಾರಿ ನಿಂದು, ಅಥವಾ ಇನ್ನೊಂದು ಜವಾಬ್ದಾರಿಗಳಿದಾವೆ, ಮಕ್ಕಳು ಮಾಡ್ಕೊಂಡಿದ್ಯಾ ಅಂದ್ರೆ ಅದು ಬೆಳೆಸೋ ಜವಾಬ್ದಾರಿ ಇದೆ. ಅಯ್ಯೋ ಅವ್ರನ್ನೆಲ್ಲ ಬಿಟ್ಟೆ, ನಾನೀಗ ಯಾವುದೋ ಆಧ್ಯಾತ್ಮ ಹಿಡಿದಿದ್ದೀನಿ, ನನಗೆ ಸಂಸಾರ ಬೇಡ ಅನಿಸ್ತಾ ಇದೆ ಅಂದರೆ ನೀನು ತಪ್ಪು ಮಾಡ್ತಿದ್ಯಾ, ನಿಮ್ಮಷ್ಟು ದಡ್ರು ಇನ್ನೊಬ್ರು ಇಲ್ಲ ಅನ್ನೋ ಥರ. ಸೊ ಯೋಗ ನಮ್ಗೆ ಅದನ್ನೇ ಹೇಳ್ಕೊಡೋದು, ಎಲ್ಲ ಎತ್ಕೊಂಡು ಮಾಡೋ ನೀನು, ಆರೋಗ್ಯನೂ ಜೊತೆ ಕಾಪಾಡ್ಕೊ, ಆಮೇಲೆ ಸಾಮಾಜಿಕವಾಗಿ ನಿನ್ನ ಸಾಧನೆ ಏನು ಅಂದರೆ, ಸಾಮಾಜಿಕವಾಗಿ ಅಂದರೆ ಏನೋ ಸೇವೆಯಲ್ಲಿ ನಿನ್ನ ತೊಡಗಿಸ್ಕೊ. ಬರೀ ನಿನ್ನ ಲೈಫು, ನಿನ್ನ ಜನ, ನಿನ್ನ ಜೀವನ, ನಿನ್ನ ಮನೆ ಅಷ್ಟೇ ಅಲ್ವಲ್ಲ, ಒಂದಷ್ಟು ಸಮಾಜಕ್ಕೆ ಏನಾದ್ರು ಕೊಡುಗೆ ಕೊಡು ನೀನು ಹುಟ್ಟಿದ ಮೇಲೆ, ಅದು ನಿನ್ನನ್ನು ಕಾಪಾಡುತ್ತೆ, ಅಥವಾ ನಿನಗೇನೋ ಅದೊಂದು ಕೀರ್ತಿ ಕೊಡುತ್ತೆ, ಅಥವಾ ನಿನಗೊಂದು ಬ್ಲೆಸ್ಸಿಂಗ್ ಸಿಗತ್ತೆ. ಈ ಥರದ್ದು ಯೋಗ ಹೇಳ್ಕೊಡುತ್ತೆ.
ಕರೆಕ್ಟ್. ಈಗ ಸುಮಾರು ಸಿನಿಮಾಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಸರ್, ನಿಮಗೆ ಒಟ್ಟಾರೆಯಾಗಿ ಏನಾದರೂ ಹೇಳಬೇಕು ಅನ್ಸುತ್ತಾ ಸರ್?
ಸರ್, ನಾವೇನೂ ಸಾಧನೆನೇ ಮಾಡಿಲ್ಲ ಸರ್. ಅಂದರೆ ಯಾರಾದರೂ ಏನಪ್ಪ ಸಿನಿಮಾದಲ್ಲಿ ಫೇಮಸ್ ಆಗ್ಬಿಟ್ಟೆ ಅಂದರೆ,
ಹೌದು. ಇಲ್ಲ ಸರ್, ನೀವು ನಿಜವಾಗ್ಲೂ ಫೇಮಸ್ ಆಗಿದ್ದೀರಾ ಅಂದ್ರೆ ಹೌದು, ಆದರೆ ನಿಮಗೆ ತೃಪ್ತಿ ಇಲ್ಲದೆ ಇರ್ಬೋದು.
ಅಲ್ಲಲ್ಲ ಅನ್ಸುತ್ತೆ ನನಗೆ ತೃಪ್ತಿ ಇಲ್ಲದೆ. ಕರೆಕ್ಟ್, ಆ ಮಾತು
ಈ ಥರದ್ದೊಂದು ಪಾತ್ರ ನಾನು ಮಾಡಬೇಕಿತ್ತು, ಅಥವಾ ನೀವು ಮಾಡ್ತಾ ಇರುವಂಥ ಸಿನಿಮಾದಲ್ಲೇ ಇನ್ನೊಂದು ಯಾವುದೋ ಒಂದು ಪಾತ್ರ ನೋಡ್ತಾ ಇರ್ತೀರಾ, ಅಯ್ಯೋ ದೇವ್ರೆ ನನಗೆ ಈ ಪಾತ್ರ ಸಿಕ್ಕಿದಿದ್ರೆ, ಆ ಥರದ್ದು ಇದೆ.
ಹೌದು ಹೌದು, ಇದ್ದೇ ಇದೆ, ಇದ್ದೇ ಇದೆ. ಯಾರು ಹೇಳುವಾಗ ಏನೂ ಇಲ್ಲಪ್ಪ, ಇದು ಇನ್ನೂ ಏನು ಮಾಡೇ ಇಲ್ಲ ಅಂದರೆ, ಏ ಡೌ ಮಾಡಬೇಡಪ್ಪ ಅಂತಾರೆ ಕೆಲವರು.
ಹ್ಮ್ ಹ್ಮ್
ಏನು ಮಾಡಿಲ್ಲ ಅಂದರೆ, ಏ ನೀನು ಎಲ್ಲರಿಗೂ ಗೊತ್ತು ಫೇಮಸ್ ಆಗಿದೆಯಾ ಅಂತ ಗೊತ್ತು ಹೇಳ್ತಾರೆ.
ಹ್ಮ್ ಹ್ಮ್
ಆದರೆ ನನ್ನ ಮನಸ್ಸಿಗೆ ನೀವು ಹೇಳ್ದಾಗೆ ಆ ತೃಪ್ತಿನೇ ಸಿಕ್ಕಿಲ್ಲ. ತೃಪ್ತಿ ಅಂದರೆ ಇನ್ನೇನಪ್ಪ ಆಗಬೇಕು, ಎಲ್ಲ ಸಿಕ್ಕಿದೆ, ಇಷ್ಟು ಸಿನಿಮಾ ಆಯಿತು, 150 ಸಿನಿಮಾ ಮಾಡಿದ್ಯಾ, ಹಂಗೆ ಹಿಂಗೆ, ಇನ್ನೇನು ಬೇಕು ಅಂತ.
ಹ್ಮ್
ಅಲ್ವೇ ಅಲ್ಲ, ಅಲ್ವೇ ಅಲ್ಲ. ನಿಮಗೆ ಯಾವಾಗ ತೃಪ್ತಿ ಅಂದರೆ, ನಿನ್ನೊಳಗೆ ಒಂದು ಆ ಪಾತ್ರ ಯಾವುದೋ ಕಾಡ್ತಾ ಇದೆ, ಒಂದು ನೆಗೆಟಿವ್ ಶೇಡ್ ಇರ್ಬೋದು, ಅಥವಾ ಇನ್ನೊಂದು ಯಾವುದೋ ದೊಡ್ಡ ಪಾತ್ರ, ಇದನ್ನು ನಾನು ಮಾಡಿದರೆ ಹೇಗೆ ನೀವು ಅಂದ್ರಲ್ಲ, ಯಾರನ್ನೋ ನೋಡುವಾಗ ಛೇ ಇದು ಸಿಕ್ಕಿದ್ರೆ ನಾನು ಇನ್ನೂ ಚೆನ್ನಾಗಿ ಮಾಡ್ತಿದ್ನೋ ಬಿಡ್ತಿದ್ನೋ, ನನಗೆ ಸಿಕ್ಕಿದ್ರೆ ಚೆನ್ನಾಗಿರೋದಲ್ಲ ಅಂತ ಅನಿಸುತ್ತೆ.
ಹೌದು.
ಅದನ್ನು ಸಿಕ್ಕಿ ಅದು ಮಾಡಿದಾಗ ಎಲ್ಲೋ ಒಂದು ಕಡೆ ತೃಪ್ತಿ ಆಗುತ್ತೇನೋ. ಅಲ್ಲಿ ತನಕ ಇವತ್ತು ನಾವು ಮಾಡಿರೋದೆಲ್ಲ ಏನೂ ಇಲ್ಲ, ಎಲ್ಲೋ ಸಣ್ಣ ಪುಟ್ಟದು ಮಾಡ್ಕೊಂಡು ಬಂದಿದ್ದೀವಿ, ಜೀವನಕ್ಕೊಂದಷ್ಟು ಆಗ್ತಾ ಇದೆ. ಅದ್ರ ಜೊತೆಗೆ ಸೊ ಇನ್ನೂ ಸಾಕಷ್ಟು ಸಾಧನೆ ಇದೆ. ಒಟ್ಟಾರೆ ಆಗಿ ಏನು ಅನ್ಸುತ್ತೆ ಅಂತೀರಿ ನೀವು? ಏನೂ ಇಲ್ಲ ಸರ್, ಇನ್ನೂ ಏನೋ ಆಗಬೇಕು. ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ, ಅಥವಾ ಆಗದೇನೆ ಇರ್ಬೋದೇನೋ. ನಾವಂತೂ ಕನಸು ಕಟ್ಕೊಂಡು ಕೂತಿದ್ದೀವಿ, ಏನೋ ಬರುತ್ತೆ ನೆಕ್ಸ್ಟು, ಯಾರೋ ಕರೀತಾರೆ, ಏನೋ ಮಾಡ್ತೀವಿ, ಈ ಥರದ್ದು ಕುತೂಹಲ ಇದೆ. ಆ ಕುತೂಹಲನೇ ಹಾಗೇ ಇರಲಿ, ತುಂಬ ಡಿಪ್ರೆಸ್ ಆಗೋದು ಬೇಡ. ಅಯ್ಯೋ ನನ್ ಮುಗೀತು ಗುರು ಜೀವನ ಅಂತಲೂ ಕೂತ್ಕೊಳ್ಳಲ್ಲ ನಾನು. ಹ್ಯಾಪಿಯಾಗಿರ್ತೀನಿ. ಬಟ್ ಮನಸ್ಸಲ್ಲಿ ಇದ್ದೇ ಇರುತ್ತೆ, ಅಯ್ಯೋ ಆಗ್ತಿಲ್ವಲ್ಲ, ಏನೋ ಆಗಬೇಕಿತ್ತು, ಆಗಿಲ್ವಲ್ಲ ಆಗಿಲ್ವಲ್ಲ ಅಂತ. ನಿಮಗೂ ಇರುತ್ತೆ, ನನಗೂ ಇರುತ್ತೆ, ಎಲ್ಲ ಕಲಾವಿದರಿಗೂ ಅದು ಸಹಜವಾಗಿರುತ್ತೆ.
ಹೌದು.
ಹಾಗೆ ಸಾಗ್ತಾ ಇದೆ
ಅದು ಅದು ಇರ್ಬೇಕು ಸರ್, ಇಲ್ಲ ಅಂದ್ರೆ ನಾವು ಮುಗ್ದ ಲೆಕ್ಕನೇ. ಅದೊಂದು ಇರ್ಬೇಕು, ಇಲ್ಲಾಂದ್ರೆ ನಿಮ್ಗೆ ಉತ್ಸಾಹ ಹೆಂಗ್ ಬರುತ್ತೆ ಬೆಳಗ್ಗೆ ಎದ್ದು ಕೆಲಸ ಮಾಡೋದಕ್ಕೆ?
ಅಲ್ವಾ? ಹೌದು, ಯಾವುದೋ ಗುರಿ ಉತ್ಸಾಹನೇ ಇರಲ್ಲ ಲೈಫಲ್ಲಿ ಕೆಲಸ ಮಾಡೋದಕ್ಕೆ. ನಾಳೆ ಏನೋ ಆಗುತ್ತೆ ಅನ್ನೋದೇ ಇರಬೇಕು.
ಹೌದು.
ಅಂದ್ರೆ ಒಳ್ಳೇದು ಹೇಳಿದ್ ನಾನು, ಒಳ್ಳೇದು
ಈಗ 100-150 ಸಿನಿಮಾದಲ್ಲಿ ಕೆಲಸ ಮಾಡಿದ್ರಲ್ಲ ಸರ್, ನಿಮಗೆ ಖುಷಿಯಾಗುವಂಥದ್ದು ಕಿರಿಕ್ ಪಾರ್ಟಿ ಬಿಡಿ, ಆಲ್ವೇಸ್ ಇದ್ದೇ ಇದೆ. ಅದು ಬಿಟ್ಟು ನಿಮಗೆ ನನಗೆ ಒಂದು ಒಳ್ಳೆ ಪಾತ್ರ ಗುರು ಈ ಸಿನಿಮಾದಲ್ಲಿ ಅನ್ನೋದು, ಈಗ ಎಲ್ಲ ಸಿನಿಮಾದಲ್ಲೂ ಹಂಗೆ ಮಾಡೋಕ್ಕಾಗಲ್ಲ, ಆಗೋದು ಇಲ್ಲ.
ಆಗೋದಿಲ್ಲ. ಹೌದು, ಇಲ್ಲ ನಮಗೆ ಈಗ ಕಿರಿಕ್ ಪಾರ್ಟಿ ಬಿಟ್ರೆ ಬೇರೆ ಹೇಳಕ್ಕೆ ಗೊತ್ತಾಗಲ್ಲ ಒಂದೊಂದ್ಸತಿ. ಹೌದಾ, ಅದ್ರಲ್ಲಿ ಇದ್ರ ನೀವು ಅಂತಾರೆ.
ಹ್ಮ್.
ಅಂದ್ರೆ ಕಾಣಿಸ್ಕೊಂಡ್ರು ಕಾಣಿಸ್ಕೊಂಡಿದ್ದಾಗ ಆಗ್ಬಿಟ್ಟಿದೀವಿ ಕೆಲವು ಸಿನಿಮಾದಲ್ಲಿ. ಆ ಲೆಂತ್ ಈಗ ರಂಗಾಯಣ ರಘು ತಗೊಂಡ್ರೆ, ಸರ್ನ ತಗೊಂಡ್ರೆ ದುನಿಯಾ ಸಿನಿಮಾ ಮಾಡಿದ್ರು ಅಂತಾರೆ. ಅವರು ಎಷ್ಟೋ ಸಿನಿಮಾ ಮಾಡಿದ್ದಾರೆ.
ಹೌದು.
ಆದರೆ ಅಲ್ಲಿ ಅವ್ರನ್ನ ಕಂಪೇರ್ ಮಾಡ್ತಿಲ್ಲ ನಾನು, ಅವ್ರು ದೊಡ್ಡ ನಟರು. ಅಲ್ಲಿ ದುನಿಯಾ ಬರೋಕ್ಕೆ ಮುಂಚೆ ಅವ್ರು ಸಾಕಷ್ಟು ಸಿನಿಮಾ ಮಾಡಿದ್ದಾರೆ, ಗುರುತಿಸೇ ಇಲ್ಲ ಅಥವಾ ಗೊತ್ತಾಗೇ ಇಲ್ಲ, ದುನಿಯಾದಿಂದನೇ ಕಾಣಿಸ್ಕೊಳ್ಳುವಂಥದ್ದು.
ಹೌದು.
ನಾವಿನ್ನೂ ಜಾಸ್ತಿ ಮಾಡಿದ್ದೀವಿ, ಆದ್ರೂ ಕಿರಿಕ್ ಪಾರ್ಟಿ ಬಿಟ್ಟು ಬೇರೆ ಹೆಸರು ಹೇಳಲ್ಲ. ಆದ್ರೂ ನನಗೆ ಕೆಲವೊಂದಷ್ಟು ಸಿನಿಮಾಗಳು ಈಗ ರಮೇಶ್ ಅರವಿಂದ್ ಜೊತೆ ಸರ್ ಜೊತೆ ಇದು ಮಾಡಿದ್ದೆ, ಅದು ಶಿವಾಜಿ ಸುರತ್ಕಲ್, ಅದು 1 2 ಒಂದಷ್ಟು ಇಡೀ ಸಿನಿಮಾ ಜರ್ನಿ ಇತ್ತು ಸರ್ ಜೊತೆ. ಒಂದು 30-35 ಜನ ಸಿನಿಮಾ ಮಾಡಿದ್ದೇವೆ, ಅದೇ ಶೂಟಿಂಗ್ ಮಾಡಿದ್ದೀವಿ. ಆ ಪಾತ್ರ ಖುಷಿ ಇದೆ ನನಗೆ. ಅದು ಇನ್ನಷ್ಟು ಆಗ್ಬೋದಿತ್ತೇನೋ, ಬಟ್ ಓಕೆ, ಸಮಾಧಾನ ಪಟ್ಕೊಳ್ಳೋಕ್ಕೆ ಓಕೆ ಅಂತ.
ಹ್ಮ್.
ಆಮೇಲೆ ಅಪ್ಪು ಸರ್ ಇದ್ದಾಗ ನಟ ಸಾರ್ವಭೌಮ ಮಾಡಿದ್ದೆ ಅವ್ರ ಜೊತೆ, ಅದು ಸುಮಾರು ದಿನ ಹೋಗಿದ್ದೆ. ನಾ ಪವನ್ ಒಡೆಯರ್ ಸರ್ ಮಾಡಿಸಿದ್ರು, ಅದು ನನಗೊಂದು ಉಳ್ಕೊಳ್ಳುತ್ತೆ ಮನಸ್ಸಲ್ಲಿ. ಆಮೇಲೆ ಇತ್ತೀಚೆಗೆ ಕೋಣ ಅಂತ ಒಂದು ಸಿನಿಮಾ ಮಾಡಿದೆ ಕೋಮಲ್ ಸರ್ ಜೊತೆ, ಆ ಪಾತ್ರನೂ ಖುಷಿ ಕೊಟ್ಟಿದ್ದೆ.
ಹ್ಮ್.
ಒಂದು ವಿಗ್ ಹಾಕಿ ನಾಟಕದ ಮೇಷ್ಟ್ರು ಪಾತ್ರದಲ್ಲಿ ಮಾಡಿದ್ದೆ. ಒಂಚೂರು ಸಿನಿಮಾ ಇನ್ನಷ್ಟು ಚೆನ್ನಾಗಾಗಿದ್ರೆ, ಓಡಿದ್ರೆ ನಮಗೂ ಹೆಸರು ಬರ್ತಿತ್ತೇನೋ ಗೊತ್ತಿಲ್ಲ, ಬಟ್ ಒಳ್ಳೆ ರೀತಿಲಿ ಆಯ್ತದ ಆ ಪಾತ್ರ. ಹಾಗೆ ಸುಮಾರು ಸಿನಿಮಾಗಳಿದಾವೆ ಮಾಡಿದ್ದೀವಿ. ಬಟ್ ಓ ಅದ್ರಲ್ಲಿ ಇದೀರಲ್ವಾ ಅಂತಾರೆ. ತಿಮ್ಮನ ಮೊಟ್ಟೆಗಳು ಅಂತ ಒಂದು
ರಕ್ಷಿತ್.
ರಕ್ಷಿತ್ ತೀರ್ಥಹಳ್ಳಿ ಅವ್ರದ್ದು, ಅದು ಚೆನ್ನಾಗಾಯಿತು, ಆ ಪಾತ್ರನೂ ಚೆನ್ನಾಗಿತ್ತು.
ಸಾಕಷ್ಟು ಸಿನಿಮಾಗಳಿದಾವೆ. ಚಮಕ್ ಮಾಡಿದ್ವಿ ಸಿಂಪಲ್ ಸುನಿ ಸಾರ್ದು. ಆಮೇಲೆ ಹಂಬಲ್ ಪೊಲಿಟಿಷಿಯನ್ ನೋಗರಾಜ್ ಅಂತ ಡ್ಯಾನಿಶ್ ಸೇಠ್ ಅವ್ರದ್ದು, ರಕ್ಷಿತ್ ಶೆಟ್ಟಿ ಸಾರು, ಆಮೇಲೆ ಹೇಮಂತ್ ಸಾರ್ ಪ್ರೊಡಕ್ಷನು, ಪುಷ್ಕರ್ ಸಾರ್ದು ಆ ಫಿಲಮು.
ಹ್ಮ್ ಹ್ಮ್
ಅದ್ರದ್ದೇ ವೆಬ್ ಸೀರೀಸ್ ಆಯಿತು ಸೆಕೆಂಡ್ ಸೀಸನ್ನು. ಅಂದರೆ ಫಸ್ಟು ಸಿನಿಮಾ ಬಂತು, ಸೆಕೆಂಡ್ ಪಾರ್ಟಲ್ಲಿ ವೆಬ್ ಸೀರೀಸ್ ಮಾಡಿದ್ರು 10 ಎಪಿಸೋಡು. 10ರಲ್ಲೂ ಇದ್ದೀನಿ ನಾನು. ಪಾರ್ಟ್ 1ಲ್ಲಿ ಹಂಬಲ್ ಪೊಲಿಟಿಷನಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟ್ರೇ ಅದು, ಒಂದು ಗೇ ಕ್ಯಾರೆಕ್ಟ್ರು. ಅದನ್ನು ಜನ ಒಂಚೂರು ಗುರುತಿಸಿದ್ರು, ಅಂದರೆ ಡಿಫ್ರೆಂಟ್ ಆಗಿತ್ತು, ಒಂಚೂರು ನೋಟಿಸ್ ಆಯ್ತು ಅದು. ಕೆಲವ್ರು ಕೇಳ್ತಾರೆ, ಕಿರಿಕ್ ಪಾರ್ಟಿನೇ ಕೇಳಲ್ಲ ಕೆಲವರು, ನೀವು ಹಂಬಲಲ್ಲಿ ಇದ್ರಿ ಅಲ್ವಾ ಅಂತಾರೆ.
ಹ್ಮ್
ಓ, ಇವನು ಆ ಪಾತ್ರ ನೆನ್ಪಿಟ್ಕೊಂಡಿದ್ದಾನೆ ಅಂತ ಖುಷಿ ಆಗುತ್ತೆ.
ಹ್ಮ್ ಹ್ಮ್
ಅಂದರೆ ನನಗೆ ಕಿರಿಕ್ ಪಾರ್ಟಿ ಹೊರತಾಗಿ ಬೇರೆ ಪಾತ್ರ ಗುರುತಿಸಿದ್ರೆ ಖುಷಿ ಆಗುತ್ತೆ ಸ್ವಲ್ಪ.
ಹ್ಮ್
ಕಿರಿಕ್ ಪಾರ್ಟಿ ಇದು ವರ್ಲ್ಡ್ ಫೇಮಸ್ ಬಿಡಿ, ಅದು ಹೊರತಾಗಿ ಬೇರೆ ಯಾವ್ದಾದ್ರು ಸಿನಿಮಾ ನಂದು ವರ್ಕ್ ಆಗಿದೆಯಾ ಇಲ್ವಾ, ಅಥವಾ ಬಲ್ಲಿ ಅಲ್ಲಿಗೆ ಇದಾಗ್ಬಿಟ್ಟಿದೆ.
ಹೌದು, ಕರೆಕ್ಟ್ ಕರೆಕ್ಟ್,
ಇವತ್ತೂ ಇಡೀ ಚಿತ್ರರಂಗ ಹೇಳೋದು ಅವರೇ ಕಿರಿಕ್ ಪಾರ್ಟಿ ಪ್ರೊಫೆಸರ್ ಮಾಡಿದ್ರಲ್ಲ, ಅವ್ರ ನಂಬರ್ ಇದೆಯಾ ಅಥವಾ ಅವ್ರು ಸಿಗ್ತಾರಾ ಮಾಡ್ತಾರಾ ಅಂತಾನೆ ಹೇಳೋದಲ್ವಾ.
ಹೌದು, ನಿಜವಾಗ್ಲು ಹೌದು.
ಬೇರೆ ಪಾತ್ರ ಯಾವುದು ನಾವು ಅಷ್ಟು ಗುರುತಿಸ್ಕೊಳ್ಳುವಷ್ಟು ಆಗೇ ಇಲ್ಲ. ಯಾಕಾಗಿಲ್ಲ? ಹಾಗಾದ್ರೆ ನಮ್ಮಲ್ಲೇನೋ ಕೊರತೆ ಇದೆಯಾ ಅಥವಾ ಪರ್ಫಾರ್ಮೆನ್ಸ್ ಅಲ್ಲಿ ಏನೋ ಕೊರತೆ ಇದೆಯಾ?
ಹಂಗಂತಲ್ಲ ಸರ್, ಅದು ಒಂದು ಬ್ಯಾಗೇಜ್ ಇರುತ್ತಲ್ಲ ನಮ್ಮ ಮುಖ ಭಾವ ಇದು ನೋಡಿದಾಗ, ಇದು ಈ ಪಾತ್ರಕ್ಕೆ ಅಲ್ಲಿ ಬೇಗ ಕಾಸ್ಟಿಂಗ್ ಆಗ್ಬಿಡ್ಬೇಕಲ್ಲ.
ಮುಖ ಭಾವ. ಹಾ ಹೌದು,
ಇದಕ್ಕೆ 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 ಎರಡಕ್ಕೆ ಎರಡು ಸೇರಿಸ್ಬಿಟ್ರೆ, ಮೂರಕ್ಕೆ ಮೂರು ಸೇರಿಸ್ಬಿಟ್ರೆ ಮುಗ್ದೋಯ್ತಲ್ಲ ಕೆಲಸ.
ಮುಗ್ದೋಯ್ತು.
ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಇಷ್ಟಪಡಲ್ಲ, ಮಾಡೋರು ಇದ್ದಾರೆ, ಮಾಡಿಲ್ಲ ಅಂತಲ್ಲ, ಮಾಡೋರು ಇದ್ದಾರೆ.
ಇದಾರೆ ಇದಾರೆ,
ಹಂಗೆ ಒಂದು ಆಮೇಲೆ ಇನ್ನೊಂದು ಸರ್ ನನಗನ್ಸಿತ್ತು, ನೀವು ಬೇರೆ ಸಿನಿಮಾಗಳಲ್ಲಿ ತುಂಬಾ ಒಳ್ಳೆ ಪಾತ್ರಗಳನ್ನು ಮಾಡಿರ್ಬೋದು, ಆದ್ರೆ ಸಿನಿಮಾ ಹಿಟ್ ಆಗದೇನೆ ಗೊತ್ತಾಗಿರಲ್ಲ.
ಕರೆಕ್ಟ್.
ಸಿನಿಮಾ ನಿಮ್ಗೆ ರೀಚ್ ಆದ್ರೆ ಸಣ್ಣ ಸಣ್ಣ ಪಾತ್ರಗಳು ಕೂಡ ಎಲ್ಲನೂ ರೀಚ್ ಆಗುತ್ತೆ.
ರೀಚ್ ಆಗ್ಬಿಡುತ್ತೆ, ರೀಚ್ ಆಗ್ಬಿಡುತ್ತೆ.
ಅವಾಗ ಜನಕ್ಕೂ ಗೊತ್ತಾಗುತ್ತೆ, ಓಹೋ ಇವರು ಪ್ರೊಫೆಸರ್ ಬಿಟ್ಟು ಬೇರೆ ಪಾತ್ರನೂ ಮಾಡೋ ತಾಕತ್ತಿದೆ ಇವರಿಗೆ ಅನ್ನೋದು.
Correct correct.
150 ಸಿನಿಮಾದಲ್ಲಿ ಒಂದು 4-5 ಸಿನಿಮಾದಲ್ಲಿ ಬೇರೆ ತರದ ಪಾತ್ರಗಳನ್ನು ಮಾಡಿದ್ರೆ ನೀವು ಅದು ರೀಚ್ ಆಗಿರ್ಬೇಕು. ರೀಚ್ ಆಗಿದ್ರೆ ಬಹುಶಃ ಇನ್ನು ಬೇರೆ ನಮ್ಗೆ.
ಹಾ, ಬೇರೆ, ಹೌದು ಹೌದು ಹೌದು, ಕರೆಕ್ಟ್.
ಹೌದು, ಅದು ರೀಚ್ ಆಗೋ ತನಕ ನಾವು ರೀಚ್ ಮಾಡ್ತಾ ಇರ್ಬೇಕು, ಸಿನಿಮಾ ಮಾಡ್ತಾ ಇರ್ಬೇಕು.
ಮಾಡ್ತಾನೆ ಇರಬೇಕು.
ಹೌದು ಹೌದು.
ಅದೇ ಇತ್ತೀಚೆಗೆ ಅದೇ ಬಘೀರ ಅಂತ ಮಾಡಿದ್ದೆ ಶ್ರೀ ಮುರಳಿ ಸರ್ ಜೊತೆ, ಅದು ಒಂದಷ್ಟು ಪರವಾಗಿಲ್ಲ.
ಹ್ಮ್ ಹೌದು.
ಪ್ರಕಾಶ್ ರೈ ಸರ್ ಜೊತೆ ನಂದು ಕಾಂಬಿನೇಷನ್ ಇತ್ತು ಅದರಲ್ಲಿ.
ಹ್ಮ್
ಈಗ ಮಾರ್ಕ್ ಅಂತ ಸಿನಿಮಾ ಬರ್ತಿದೆ ಸುದೀಪ್ ಸರ್ದು, ಈ ತಿಂಗಳು 25 ರಿಲೀಸು.
ಹೌದು ಹೌದು.
ಅದು ನೆಗೆಟಿವ್ ಶೇಡ್ ಇದೆ ನನಗೆ ಇದರಲ್ಲಿ.
ಹಾ, ಸೂಪರ್.
ಅಂದರೆ ದೊಡ್ಡದಾಗಿ ಪಾತ್ರ ಏನಿಲ್ಲ, ಒಂದು 2 ಸೀನ್ ಇದೆ ಸಣ್ಣದಾಗಿ, ಅದು ನೆಗೆಟಿವ್ ಇದೆ, ಕೈಯಲ್ಲಿ ಒಂದು ಗನ್ ಇದೆ, ಒಂದು ಸೀರಿಯಸ್ ಇದ್ದೀನಿ, ಇಡೀ ಸಿನಿಮಾ ನಕ್ಕಿಲ್ಲ ನಾನು, ಎಕ್ಸ್ಟ್ರಾ ಆ್ಯಕ್ಟಿಂಗ್ ಇಲ್ಲ, ಮುಖದ ಹಾವಭಾವ ಏನೂ ಇಲ್ಲ, ಫ್ಲ್ಯಾಟಾಗಿ ರಿಯಾಕ್ಷನ್ ಇರೋದು, ಸುಮ್ಮನೆ ಹೀಗೆ ನೋಡೋದು, ಅಲ್ಲೇ ಕಣ್ಣಲ್ಲೇ ಗುರಾಯಿಸ್ಕೊಂಡು ಅಂದರೆ ಒಂದು ಸೀರಿಯಸ್ ಆಗಿ ಮಾಡಿಸಿದ್ದಾರೆ, ಹಾಗೇ ಬೇಕು.
ಹ್ಮ್ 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 ಹ್ಮ್
ಇದು ಗೆಲ್ಲಬೇಕು ನನಗನ್ಸೋದು. ಈ ಥರದ್ದು ಒಂದು ಯಾವುದಾದ್ರೂ ಆಗಿದ್ರೆ ಆ ಒಂದು ಬ್ಯಾಗೇಜ್ ಏನಂದ್ರೆ ನೀವು ಅದರಿಂದ ಹೊರಗೆ ಬರ್ತೀವಿ. ಓ, ಇಲ್ಲಿ ಇದು ಚೆನ್ನಾಗಿ ಕಾಣಿಸ್ತಿದೆ ಇವನಿಗೆ, ಅದು ಬೇಡ ಬಿಡಿ, ಇನ್ಮೇಲೆ ಇದನ್ನ ಇಟ್ಕೊಂಡು ಇದನ್ನು ಹಾಕೋಣ ಅಂದರೆ ಆವಾಗ ನಾವು ಒಂಚೂರು ಗೆದ್ವಿ ಅಂತ. ನಾನು ಅದನ್ನೇ ಹೇಳಿದ್ದು, ಏನು ಸಾಧನೆನೇ ಮಾಡಿಲ್ಲಲ್ಲ, ಹೀಗೆ ಕಳೆದೋಗ್ಬಿಡ್ತಾ ಇದೀವಲ್ಲ ಸಣ್ಣ ಪುತ್ರ ಪಾತ್ರದಲ್ಲಿ, ಸಣ್ಣ ಪುಟ್ಟ ಪಾತ್ರ, ಏನೋ ಆಗ್ಬೇಕು, ಏನೋ ಆಗ್ಬೇಕು, ಏನೋ ಆಗ್ಬೇಕು, ಗೊತ್ತಿಲ್ಲ, ಆದರೂ ಆಗ್ಬೋದು, ಆಗದೇನೆ.
ಆಗತ್ತೆ ಸರ್. ನಾವು ರಂಗಭೂಮಿಯಿಂದ ಬಂದ ಮನುಷ್ಯರು ಯಾವಾಗಲೂ ಆಶಾ ಮನೋಭಾವದಿಂದನೇ ಇರೋದು.
ಹೌದು, ಆಶಾಭಾವ.
ನಾಳೆ ಬೆಳಿಗ್ಗೆ ನಾನು ಕಿಟಕಿ ತೆಗೆದಿರ್ತೀನಿ, ಬಾಗಿಲು ತೆಗೆದಿರ್ತೀನಿ, ಏನಾದರೂ ಒಂದು ಬರುತ್ತೆ ಸಂದೇಶ.
ಸರಿ,
ಏನು ಬರಲಿಲ್ಲ ಅಂದ್ರೆ ಗಾಳಿ ಬೆಳಕಾದ್ರೂ ಬರುತ್ತೆ ಅಂತ ಇರ್ತೀವಿ. ಹಾಗೆ ಆಗಲಿ ಅಂತ ನಾನು ಹಾರೈಸ್ತೀನಿ ಸರ್.
Thank you sir.
ನಿಮಗೆ ಮತ್ತೆ ಏನಾದರೂ ಹೇಳಬೇಕು ಅನ್ಸಿದ್ರೆ ದಯವಿಟ್ಟು ಹೇಳ್ಬೋದು.
ನನಗೆ ಯಾವತ್ತೂ ಅನ್ಸೋದು, ರಂಗಭೂಮಿ ಅಥವಾ ಸಿನಿಮಾ ಕ್ಷೇತ್ರ ಒಳ್ಳೊಳ್ಳೆ ಗೆಳೆಯರು ಸಿಕ್ಕಿದ್ದಾರೆ ಸರ್. ಈಗ ನಿಮ್ಮಿಂದ ಹಿಡಿದು ಕಿರಣ್ ನಾಯಕರಿಂದ ಹಿಡಿದು ಎಷ್ಟು ಆತ್ಮೀಯರಿದ್ದಾರೆ ಅಂದರೆ, ನಮಗೆ ಪ್ರತಿ ಹೆಜ್ಜೆಯಲ್ಲೂ ತಿದ್ದುವಂತಹ ಸ್ನೇಹಿತರಿದ್ದಾರೆ, ಗುರುಗಳಿದ್ದಾರೆ. ರಂಗಭೂಮಿಲಂತೂ ದೊಡ್ಡ ಬಳಗ ಇದೆ. ಅಂಕಲ್ ಶಾಮಿಂದ ಹಿಡಿದು ಅಬ್ಬೂರ್ ಜಯತೀರ್ಥ ಅವರಿಂದ ಹಿಡಿದು ರಾಜೇಂದ್ರ ಕಾರಂತರಿಂದ ಹಿಡಿದು ವಿಜಯ ಬೆಳ್ಚ, ರಾಜಾರಾಮ್ ಇರ್ಬೋದು, ನಾಗರಾಜ್ ಮೂರ್ತಿ ಸರ್ ಇರ್ಬೋದು, ಎಲ್ಲರೂ ಎಲ್ಲೋ ಒಂದು ಕಡೆ ನಮಗೆ ಆಶೀರ್ವಾದ ಮಾಡ್ತಿರ್ತಾರೆ, ಸಿಕ್ಕಿದಾಗೆಲ್ಲ ಹಾರೈಸ್ತಾರೆ. ಅಂದರೆ ಅಷ್ಟು ಮೇಧಾವಿಗಳು, ದೊಡ್ಡ ವ್ಯಕ್ತಿಗಳು, ಅವರೆಲ್ಲರೂ ನನ್ನ ಜೀವನದಲ್ಲಿ ಬಂದು ಸಿಕ್ಕಿದಾರಲ್ಲ ಅಂತ ಒಂದು ಖುಷಿ ಇದೆ ನನಗೆ. ಜೊತೆಗೆ ಸಿನಿಮಾ ಕ್ಷೇತ್ರಕ್ಕೆ ಬಂದರೆ ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳನ್ನು ಮೀಟ್ ಮಾಡುವಂಥ ಅವಕಾಶ ಎಲ್ಲರ ಜೊತೆ ಆಗದೇ ಇರ್ಬೋದು, ಬಟ್ ದೊಡ್ಡ ದೊಡ್ಡ ಸ್ಟಾರ್ಗಳನ್ನ ನಾವು ಹತ್ತಿರದಲ್ಲಿ ನೋಡಿ ಅಥವಾ ಅವ್ರ ಜೊತೆ ಆ್ಯಕ್ಟ್ ಮಾಡುವಂಥ ಅವಕಾಶ ಯಾರಿಗೆ ಸಿಗತ್ತೆ ಸರ್? ಸುಮಾರು ಎಷ್ಟು ಕೋಟಿ, 7 ಕೋಟಿ ಜನ ಕರ್ನಾಟಕದಲ್ಲಿ ಇದ್ದೀವಿ ಅಂದರೆ ಅದರಲ್ಲಿ ಎಲ್ಲೋ ನಾವು ಆ್ಯಕ್ಟರ್ಸ್ ಎಷ್ಟು ಜನ ಇದ್ದೀವಿ ಸರ್? 1,000ನ 2,000 ಜನ ಇದ್ದೀವ ಅಥವಾ ಒಂದು 5,000? ಅದರಲ್ಲಿ ನಾನೊಬ್ಬ ಅನ್ನೋದು ಒಂದು ಹೆಮ್ಮೆ ಇದೆ ನನಗೆ. ಅದೊಂದು ಎಲ್ಲೋ ಯಾವುದೋ ಆಶೀರ್ವಾದ ನಟ ಆಗೋದಕ್ಕೆ ಅಥವಾ ಆ್ಯಕ್ಟರ್ ಆಗೋದಕ್ಕೆ, ರಂಗಭೂಮಿ ಇರ್ಬೋದು, ಸಿನಿಮಾ ಇರ್ಬೋದು, ಸೀರಿಯಲ್ ಇರ್ಬೋದು, ಯಾವುದೋ ಒಂದು ಬ್ಲೆಸ್ಸಿಂಗ್ಸ್ ಬೇಕು ಅಂತ ನಾನು ಹೇಳೋದು. ಏನೋ ದೊಡ್ಡ ಸಾಧನೆ ಅಲ್ಲ, ಇಲ್ಲಿ ಬಂದ್ರೇ ಜೀವನ ಅಲ್ಲ, ಬಟ್ ಸ್ಟಿಲ್ ಬೇರೆ ಬೇರೆ ಕ್ಷೇತ್ರದಲ್ಲಿ ಬೇರೆ ಬೇರೆ ಥರ ಹೆಸರು ಮಾಡಿದ್ದಾರೆ. ಅಥವಾ IT ಇಂಡಸ್ಟ್ರಿಯಲ್ಲಿ ಹೆಸರು ಮಾಡಿರ್ಬೋದು, ಒಬ್ಬ ರೈತನಾಗಿ ಹೆಸರು ಮಾಡಿರ್ಬೋದು, ಬೇರೆ ಬೇರೆ ಕ್ಷೇತ್ರ ಅವರವ್ರದ್ದಿದ್ದಾರೆ. ಬಟ್ ನನಗನ್ಸಿದ್ದು ನಾನು ಇಲ್ಲಿರೋದ್ರಿಂದ ಈ ಕ್ಷೇತ್ರಕ್ಕೆ ಬರಬೇಕು ಅಂದರೆ ಇನ್ನೊಂದು ಯಾವುದೋ ಒಂದು ದೊಡ್ಡ ಆಶೀರ್ವಾದ ನಿಮಗಿದೆ. ಅಂಥದ್ರಲ್ಲಿ ದೊಡ್ಡ ದೊಡ್ಡ ಕಲಾವಿದರ ಜೊತೆಗೆ ನಾವು ಅಭಿನಯಿಸುವಂಥ ಅವಕಾಶ, ಅಥವಾ ಕೆಲವ್ರ ಜೊತೆ ಅಭಿನಯಿಸದೇ ಇರ್ಬೋದು, ಸ್ನೇಹಿತರಾಗಿ ಸಾಕಷ್ಟು ಜನ ಇದ್ದಾರೆ ಅಥವಾ ನಿರ್ದೇಶಕರಿದ್ದಾರೆ.
ಅವರು ನಮ್ಮನ್ನೆಲ್ಲ ಒಂದು ದಾರಿಗೆ ತೊಗೊಂಡು ಹೋಗ್ತಾ ಇದ್ದಾರೆ. ಅವ್ರಿಗನ್ಸ್ಬೋದು ನಾವೇನು ಮಾಡಿದ್ದೀವಿ ಅಂತ. ನಾನು ಪ್ರಮೋದ್ ಶೆಟ್ಟಿ ಸರ್ಗೆ ಸಿಕ್ತಾಗೆಲ್ಲ ಹೇಳ್ತೀನಿ, ನೀವಿಲ್ಲ ಅಂದಿದ್ರೆ ನಾನು ಇವತ್ತು ಕಿರಿಕ್ ಪಾರ್ಟಿಗೆ ಬರ್ತಾ ಇರಲಿಲ್ಲ. ಯಾಕಂದರೆ ಅವರೇ ಫೋನ್ ಮಾಡಿದ್ದು. ನಾನು ಕಿರಿಕ್ ಪಾರ್ಟಿ ಆಗಿಲ್ಲ ಅಂದರೆ ನನಗೆ ಇಷ್ಟು ಸಿನಿಮಾಗಳು ಇಲ್ಲ, ಆಗ್ತಾನೆ ಇರಲಿಲ್ಲ. ನಮ್ಗೆ ಗೊತ್ತಿದೆ ಒಂದು ಸಣ್ಣ ಪಾತ್ರ ಗಿಟ್ಟಿಸ್ಕೋಬೇಕು ಸಿನಿಮಾದಲ್ಲಿ ಅಂದರೆ ಅದರಿಂದ ಎಷ್ಟು ಶ್ರಮ ಇದೆ ಅಂತ. ಅಂಥದ್ರಲ್ಲಿ ಈಸಿಯಾಗಿ ನಾನೇನೋ ಬಂದ್ಬಿಟ್ಟೆ ಏನೋ ಒಂದಷ್ಟು ಮಾಡ್ತಾ ಇದ್ವಲ್ಲ, ಅದು ನಡೀತಾ ಇದೆಯಲ್ಲ ಇನ್ನೂ ಸತತವಾಗಿ. ಎಷ್ಟು 8-9 ವರ್ಷ ಆಗ್ತಾ ಬಂತು ನಾವು ಇಂಡಸ್ಟ್ರಿಗೆ ಬಂದು. ಏನು ತೀರಾ ಏನು ಇವು ಕೆಲಸನೇ ಇಲ್ಲಪ್ಪ ಅಂತ ಕೂತಿಲ್ಲ, ದೇವ್ರು ನಡೆಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿರುವಂತಹ ಎಲ್ಲ ವ್ಯಕ್ತಿಗಳು ನನ್ನ ಜೀವನದಲ್ಲಿ ಒಂದು ಶಕ್ತಿ ಅವರು ನನಗೆ ಪ್ರತಿಯೊಬ್ಬರು. ನನಗೆ ಯಾರೂ ದುಶ್ಮನ್ಗಳಿಲ್ಲ, ಅಥವಾ ನಾನು ಹೆಸರು ಹಾಳು ಮಾಡ್ಕೊಂಡಿಲ್ಲ, ಅಥವಾ ನಾನು ವ್ಯಕ್ತಿತ್ವನೇ ಆಗೋ ಗೊತ್ತಿಲ್ಲ. ನನಗೆಲ್ಲ ಆತ್ಮೀಯರೇ. ಯಾರನ್ನೇ ತಗೊಳ್ಳಿ ಸರ್, ಅವರೆಲ್ಲ ಪ್ರೀತಿಯಿಂದ ಮಾತು. ಕೆಲವರು ಒಂದಷ್ಟು ದುಡ್ಡು ಬರದೇ ಇರ್ಬೋದು, ಅಥವಾ ಇನ್ನೊಂದು ಏನೋ ಸಂದರ್ಭದಲ್ಲಿ ಏನೋ ಆಗಿರ್ಬೋದು, ಜಗಳ ಆಡಿದ್ದೇ ಇದೆ. ಹಾಗಂತೇಳಿ ನಾನು ಒಳ್ಳೆಯವನಂತ ಹೇಳ್ಕೊತಾ ಇಲ್ಲ, ಅವೆಲ್ಲವೂ ಕೂಡ ನಡೆದಿದೆ. ಆದರೂ ಕೂಡ ಹೊರತಾಗಿನೂ ನಾವೆಲ್ಲ ಒಂದು ಕುಟುಂಬದ ಥರ ಇಲ್ಲಿ ಸೇರ್ಕೊಂಡು ಕೆಲಸ ಮಾಡ್ತಿದ್ವಲ್ಲ, ಅದಕ್ಕಿಂತ ಇನ್ನೊಂದು ಏನು ಬೇಕಾಗಿಲ್ಲ. ಇಷ್ಟು ಸಾಕು ನನಗೆ. ಅರೆ ಏನೋ ಮುಗಿದೋಯ್ತು ನಿಂದು ಸಿನಿಮಾ ಕತೆ ಅನ್ನೋ ಥರ ಮಾತಾಡ್ತಿದ್ದೀನಿ ಅಲ್ಲ, ಹೇಳಿದ್ದು ನೀವು ಏನು ಅನಿಸುತ್ತೆ ಅನ್ನುವಾಗ ಇದು ಇನ್ನೂ ಸಾಕಷ್ಟು ಸಾಧನೆ ಮಾಡೋದಕ್ಕಿದೆ, ಮುಂದೆ ಅವಕಾಶ ಸಿಗುತ್ತೆ, ದೇವರು ಮಾಡಿಕೊಡ್ತಾರೆ.
ನಮಗೆ ರಿಟೈರ್ಮೆಂಟ್ ಅನ್ನೋದೇ ಇಲ್ವಲ್ಲ ಸರ್.
ಇಲ್ವಲ್ಲ ಆಕ್ಟರ್ಸ್ಗೆ ಅಲ್ವಾ, 70 ಆದರೂ ಮಾಡ್ತೀವಿ, 80 ಆದರೂ ಮಾಡ್ತೀವಿ, ಆ ಥರದ್ದು.
ಹಾಂ, ಹಂಗಾಗಿ ಮಾಡ್ತಾನೆ ಇರ್ತೀವಿ.
ಹಾಗಾಗಿ ನಿಮ್ಮ ಎಲ್ಲರೂ ಇದನ್ನು ಯಾರ್ಯಾರು ನೋಡ್ತೀರಿ ಅವ್ರಿಗೆಲ್ಲ ಕೇಳ್ಕೊಳ್ಳೋದಿಷ್ಟೇ, ನಮಗೆ ಆಶೀರ್ವಾದ ಮಾಡಿ. ನಿಮ್ಮ ಸಿನಿಮಾದಲ್ಲೋ ನಿಮ್ಮ ಪ್ರೊಡಕ್ಷನಲ್ಲಿ ಒಂದು ಅವಕಾಶ ಕೊಡಿ, ಮಾಡ್ತೀವಿ, ಕಣ್ಣು ಬತ್ಕೊಂಡು ಮಾಡ್ತೀವಿ ಯಾವತ್ತಿದ್ರೂ ಕೂಡ. ಆ ಪ್ರೀತಿ ವಿಶ್ವಾಸ ತೋರಿಸಿದೀವಿ, ಹಾಗೆ ಮುಂದುವರಿಲಿ ಅಂತ ಕೇಳ್ಕೊಳ್ತೀನಿ.
Thank you sir. ನನ್ನ ಮನದಾಳದ ಮಾತಿನ ಕಾರ್ಯಕ್ರಮಕ್ಕೆ ಇಷ್ಟು ಸುದೀರ್ಘವಾಗಿ ನಿಮ್ಮ ರಂಗಭೂಮಿ, ನಿಮ್ಮ ಬಿಸ್ನೆಸ್ಸು, ಯೋಗ, ಜೊತೆಗೆ ಸಿನಿಮಾ ಎಂಟ್ರಿ, ಮತ್ತು 100 150ಕ್ಕೂ ಅದು 1000, 2000, 3000 ಹೀಗೆ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ. ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ, ನಿಮ್ಮ ಮನದಾಳದ ಮಾತನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಕ್ಕೆ thank you sir. ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದ ಸರ್. ಕಿರಣ್ ನಾಯಕ್ ಸರ್, ನನಗೆ ತುಂಬ ಇಷ್ಟದ ನಟರು ನೀವು. ಅಂದರೆ ವ್ಯಕ್ತಿಯಾಗಿ ಆ್ಯಕ್ಟಿಂಗಲ್ಲಿ ಬಿಟ್ಬಿಡಿ, ನೀವು ಒಂಥರ ರಾಕ್ಷಸರು ಅಂತಲೇ ಹೇಳ್ಬೋದು. ಅಂದರೆ ಪರ್ಫಾರ್ಮೆನ್ಸ್ ನೋಡಿದ್ದೀನಿ ನಾನು. ಅದರ್ವೈಸ್ ಹೊರತಾಗಿ ಒಬ್ಬ ವ್ಯಕ್ತಿಯಾಗಿ ತುಂಬ ಇಷ್ಟ ಆಗ್ತೀರಿ. ನಾವು ಸಿಕ್ಕಾಗೆಲ್ಲ ಸಾಕಷ್ಟು ದೀರ್ಘ ಆಲೋಚನೆಯಿಂದ ಮಾತಾಡಿದ್ದೀವಿ, ಸಂಭಾಷಣೆ ನಡೆಸಿದ್ದೀವಿ ಜೊತೆ ಸೆಟ್ಟಲ್ಲೆಲ್ಲ ಸಿನಿಮಾದಲ್ಲಿ.
ಈ ಸ್ನೇಹ ಹೀಗೆ ಉಳಿಸ್ಕೊಳ್ಳೋಣ, ಮುಂದುವರಿಯೋಣ. ನೀವು ಇನ್ನಷ್ಟು ಹೆಸರು ಮಾಡಿ ಈ ಕ್ಷೇತ್ರದಲ್ಲಿ, ಇನ್ನೂ ಚೆನ್ನಾಗಿ ಬೆಳೀಲಿ. ನಮಗೆ ಒಬ್ರಿಗೊಬ್ಬರಿಗೆ ಸಹಕಾರಿ ಆಗ್ತಾ ಬೆಳೀತಾ ಹೋಗೋಣ. ನಿಮ್ಮ ಈ ಕಾರ್ಯಕ್ರಮ ಇನ್ನೂ ಸಾಕಷ್ಟು ದೊಡ್ಡ ದೊಡ್ಡ ನಟರನ್ನ ಈ ಸಂದರ್ಭಕ್ಕೆ ಕರ್ಕೊಂಬಂದು ನೀವು ಈ ಥರ ಸಂದರ್ಶನ ಮಾಡುವಂಥದ್ದಾಗಲಿ ವೀಕ್ಷಕರಿಗೆ ಹೇಳ್ತಾ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಡಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದ.
Thank you sir.
Thank you sir, thank you.